ಈ ರೊಕ್ಕ ನೀವೇನು ಪ್ರೀತಿಯಿಂದ ಬಹುಮಾನ ಕೊಡಾಕ್ತೀರಿ, ಬ್ಯಾಡ ಅನ್ನಂಗಿಲ್ಲ. ಒಂದ್ ಸ್ವಲ್ಪ ಇದು ಮುಗಿದ ಕೂಡಲೇ ತಾವು ಹಣವನ್ನ ಕೊಡ್ರಿ ಅಂತ ತಿಳ್ಕೊಂಡು ವಿನಂತಿಸಿಕೊಂಡ.
ಹೌದು.
ಸರ್, ಮಾತುಗಳನ್ನು ನೀವು ಎಲ್ಲಾ ಜಗತ್ತಿನೊಳಗ ಮಾತಿನಿಂದ ನಡೆದೈತೆ ಅಂತಕ್ಕಂಥ ಮಾತು ಹೇಳಿದ್ರಿ.
ಹೇಳ ಹೇಳಪ್ಪ.
ಎಲ್ಲರಿಗೂ ಗೊತ್ತಿರ್ತಕ್ಕಂಥ ವಿಷಯ.
ಹೌದು.
ಮಾತಿನಿಂದ ಸದ್ಗತಿ ಯಾರಾದ್ರು ಅಂತಕ್ಕಂಥ ಮಾತು ನಿಮ್ಮ ಬಾಯಲ್ಲಿ ಬರ್ಲಿಲ್ಲ.
ಬರ್ಲಿಲ್ಲ ಬರ್ಲಿಲ್ಲ.
ಆ?
ಹೌದು.
ಮಾತ ಕೆಲಸೋದಾಗಲ್ಲ ಮಾತ.
ಹೌದು ಹೌದು.
ಏನಾದ್ರೂ ಸದ್ಗತಿ ಅಂತಕ್ಕಂಥದ್ದು ತಂದು ಕೊಟ್ರಿ?
ಇಲ್ಲಿರೋದು ಅಲ್ಲಿ ಚುಚ್ಚುದು, ಅಲ್ಲಿರೋದು ಇಲ್ಲಿ ಚುಚ್ಚುದು, ಇದ ಮಾತು ಮಾತ.
ನೋಡ್ರಿ, ಶಕುನಿ ಮಾತಿಗಾಗಿ 101 ಕೌರವರ ಹಾಳಾಗಿ ಹೋದ್ರು.
ಹೌದು ಹೌದು. ಹೌದು ಹೌದ್ರಿಪ್ಪ ಹೌದು.
ಶಕುನಿಯ ಮಾತಿಗಾಗಿ 101 ಕೌರವರು ಹಾಳಾಗಿ ಹೋದ್ರು. ಮಂತರೆಯ ಮಾತಿನಿಂದ ಪ್ರಭು ಶ್ರೀರಾಮಚಂದ್ರ ವನವಾಸ ಭೋಗಿಸುವುದು ಬಂತು.
ಹೋಗೋದು ಮತ್ರಿಪ್ಪ ಹೌದ.
ಇವು ಮಾತ.
ಇವು ಮಾತವ.
ನಾವು ಸುಮ್ಮನೆ ಹೇಳ್ಬಾರ್ದು, ತೆಗಿಬಾರ್ದು. ನೀವ್ ಹೇಳಿ.
ಹೇಳ್ರಿಪ್ಪ.
ಹೋಗ್ಯಾನ ಮತ್ತೆ ಹತ್ತಿರಕ್ಕೆ ಹೋದ, ಅವನ ಮಗ ಮಕರಾಪುರಕ್ಕೆ ಬಂದು ಗುರುವಿನ ಒಯ್ದ.
ಒಯ್ದ.
ಸೋಮಲಿಂಗ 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 ಅಂತಿದ್ದ.
ಹೌದು.
ಎಲುವಿನ ಹಂದ್ರಾಗಿ ಅವನ ಮುಂದೆ ನಿಂತು ರಕ್ತ ಮಲ ಮೂತ್ರ ಮಾಂಸ ಎಲ್ಲ ಜೀನ ಜೀನಾಗಿ ಕ್ಷೀಣ ಕ್ಷೀಣಾಗಿ ಹೋಯ್ತು.
ಹೌದು. ಹೋಯ್ತು.
ಮಿಕ್ಕ ಎಲುವಿನ ಹಂದ್ರ ಕುತ್ಕೊಂಡ ಪರಮಾತ್ಮ ಸೋಮಲಿಂಗ ಸೋಮಲಿಂಗ ಅಂತ ನುಡಿಯಾಕೈತು. ಮಾತಾಡಿದಾಗ ಗುರು ಮಕ್ಕಳಾಪುರದಿಂದ ಹತ್ತಿರಿಗೆ ಬಂದ ಅಂತ ಹೇಳಿ.
ಹೇಳ್ಯಾರಪ್ಪ ಹೇಳ್ಯಾರ.
ಇಲ್ಲಿ ಮೊದಲು ಮೌನ ಏನಾಗೈತೆ ಅನ್ನೋ ವಿಚಾರ ನಿಮಗೆ ಗೊತ್ತೈತಿ?
ಏನ್ರಿಪ್ಪ ಏನು?
ಹ?
ಹಾ, ಇಲ್ಲ.
ಗೊತ್ತಿದ್ರ ಅಲ್ಲಿ ಹೇಳೋ ವಿಷಯನೇ ಬರಂಗಿಲ್ಲ.
ಬರುವುದಿಲ್ಲ.
ಅಮೋಘಸಿದ್ಧನ ನಾಲ್ಕು ಮಂದಿ ಹೊರಗಿನ ಮಕ್ಕಳೊಳಗೆ ಅವನು ಸಿದ್ಧ, ಸಾರದಡ್ಡಿ ಸಿದ್ಧ, ಅತ್ನಿ ಬಳಗಾಲ ಸಿದ್ಧ, ಮರಬದೊಳಗ್ಯಾನ ಬಡಚಿ ನಾಗಪಡೆ ಕೆಂಚ ಸೋಮೈ ದೇವರ.
ಹೌದೌದು.
ಬಿಳಿಯರ ಸಿದ್ಧಗ ಶಂಭಾಮಾದೇವ ಸರ್ಕಾರಿ ಇಂದಾಪುರ ಗುಳೋಕ್ಷಿತ ಹೊನ್ನ ಮೊಳಗ ಹೋಕ್ಷಿತ ಉಗ್ಗದ ಪದ ಹೋಗಿ ಪಂಚ ಪೂಜಾರಿ ಗೌಡ.
ಹಾ ಹಾ.
ಸಣ್ಣ ಮಗ ಆಚೆ ಸೀಮಿಸಿದ್ದ.
ಹೌದು ಹೌದ್ರಿಪ್ಪ ಹೌದು.
ಇನ್ನ ಆಚಾರ ವಿಚಾರ ಶ್ರೇಷ್ಠ ಸ್ವಾಮಾನ ಮುತ್ಯಾಗ ಕಿರಿ ಮಲ್ಲಪ್ಪ, ಚಿಕ್ಕ ಮಲ್ಲಪ್ಪ, ತಿಕ್ಕೊಂಡಿ ಮುತ್ತಪ್ಪ, ಹಣದ ಸನ್ಯಾಸಿ ಬೆಳ್ಳೂರಿಗೆ ಮಲಕಾರಿಸಿದ್ದ.
ಹೌದು ಯಾರಿಪ್ಪ? ಹೌದು ಹೌದು.
ಇವ ನೀ ಹೇಳಿದ್ರ ಆಗಲೇ ಹತ್ತು ಹೋಗ್ಯಾನ ಮುತ್ತೆ.
ಹಾ. ಹೌದು.
ಇನ್ನು ಸಣ್ಣ ಒಬ್ಬ ನಾನು ಯಾವ?
ಯಾರಿಪ್ಪ?
ನಮ್ಮಪ್ಪ ಕಣ್ಣಪ್ಪ.
ಅಣ್ಣ.
ಕತ್ತಲ ಮನಿ ಬೆಳಕಾಗಿ ಬಂದಿರತಕ್ಕಂಥ ಜ್ಯೋತಿ ಕಣ್ಣಪ್ಪಗ ಕೌಲುಗುಡ್ಡದ ಕರಿಯೋಗಿಸಿದ್ದ ಕದ್ದಲಕೇರಿ ಮಲಕಾರಿಸಿದ್ದ.
ಹೌದು ಹೌದು.
ಆ ಕೌಲುಗುಡ್ಡ ಕರಿಯೋಗಿಸಿದ್ದ ಕದ್ದಲಕೇರಿ ಮಲಕಾರಿಸಿದ್ದ ಕುಂಚನೂರು ಕೆಲ್ಸ ಮೇಲೆ ಇನ್ನೊಂದಿಗೆ ಈ ಮದ ಜ್ಯೋತಿ ಲಕ್ಕಪ್ಪಯ್ಯ.
ಹಾ ಹಾ.
ಅರಕೇರಿ ಬ್ರಹ್ಮಡ್ಯ. ಇವರು ಒಂದು ಆರು ಮಂದಿ ಕನ್ನಬಾಯಿ ಕಣ್ಣಪ್ಪನ ಮಕ್ಕಳು.
ಹೌದು ಹೌದು.
ಒಟ್ಟು 21 ಮಂದಿ ಮಕ್ಕಳು ಒಂದೊಂದು ಕಾಯಕ ನಿಲ್ಲಿಸಿದಾಗ, ಒಂದೊಂದು ಕಾಯಕ ಪ್ಯೂರಿಗೆ ಬಡದಾಗ.
ತಂದಿ ಗುರುವಿನ ಆಜ್ಞೆದಾಗ ಮಾಡ್ಕೋತಿದ್ರು.
ಇದ್ರು.
ಇದ್ರೊಳಗ ಮಕಣಾಪುರ ಗುರುವಿನ ಸೇವೆ ಯಾರು ಮಾಡ್ಬೇಕಂತ ಹೇಳಿದ್ರು?
ಯಾರಿಪ್ಪ?
ಹತ್ತೂರು ಹೋಗ್ಯಾನ ಮುತ್ಯ.
ಹೌದು.
ಅವ ಹತ್ತೂರು ಪಾರದ ಹತ್ತೂರು ಹೋಗ್ಯಾನ ಮುತ್ಯ ಅಣಕತಕ ಸ್ವಾಂಬಾಯಿ ಸ್ವಾಮನ ಮುತ್ಯ ಮಗ ಹೋಗ್ಯಾನ ಮುತ್ಯಾಗಿ ಸೇವಾಕ ಕಳಿಸ್ತಿದ್ರು.
ಹೌದು ಹೌದು.
ಒಂದಿನ ಏನಾಯ್ತಂದ್ರ ಅವ ಗುರುವಿನ ಸೇವೆಗೆ ಹೋಗಿ ಹೋಗಿ ಬರುದು ಹೋಗಿ ಬರುದು ಮಾಡ್ತಿರ್ಬೇಕಾದ್ರೆ ಬಿವ್ರಿಗೆ ಸುತ್ತಮುತ್ತ 10 ಹಳ್ಳಿಗೆಲ್ಲ ಮಳಿ ಹೋಗಿ ಬರ ಬಿದ್ದಿತ್ತು.
ಏನ್ರಿಪ್ಪ? ಹಾ ಹಾ. ಬಿದ್ದಿತ್ತು.
ಮಳಿ ಹೋಗಿ ಬರ ಬಿದ್ದಾಗ ನಾಲ್ಕು ಮಂದಿ ಧರ್ಮ ಕುತ್ಕೊಂಡ ಕಟ್ಟಿ ಮೇಲೆ ಪಗಡಿ ಆಟ ಆಡ್ತಿದ್ರು.
ಆಡ್ತಿದ್ರು.
ಅವಾಗ ಬಿವ್ರಿಗೆ ಗ್ರಾಮದ ಹೆಣ್ಣು ಗಂಡು ಜನ ದನ ಗೋಳೆ ಕಟ್ಟಿಕೊಂಡ ತನ್ನ ತಮ್ಮ ಮಕ್ಕಳಿಗೆ ಕರ್ಕೊಂಡ ದನ ಹೊಡ್ಕೊಂಡು ಊರು ಬಿಟ್ಟು ಹೊಂಟು.
ಹುಡುಗರು. ಹೌದು.
ಹೋಗು ಪ್ರಸಂಗದಾಗ ಅದ್ರಾಗ ನಾಲ್ಕು ಮಂದಿ ನಮ್ಮ ವಿವೇಕ ಪಾಟೀಲ್ರು, ಶಿವನಗೌಡರು ಪಾಟೀಲ್ರು, ಈ ಕಡೆ ಗೌಡರೆಲ್ಲ ಇಂಥವೆಲ್ಲ ಕುತ್ಕೊಂಡೇನಾದ್ರು ಏನಪ್ಪಾ ಇಂಥ ಸಿದ್ಧ ಧರ್ಮ ಕಟ್ಟಿ ಮೇಲೆ ಕೂತಾರ.
ಏನಂದ್ರಿಪ್ಪ? ಹೌದು.
ಆ ಭಂಡಾರದ ಒಡೆಯನಿಗೆ ಒಂದು ಮಾತು ಕೇಳಿ ಮುಂದೆ ಹೋಗೋಣ ಅಂತ ತಿಳ್ಕೊಂಡ ಧರ್ಮ ಕಟ್ಟಿಗೆ ಬಂದ ಊರಕ್ಷಿ ಮುಂದೆ ತರಬಿದ್ರಿ.
ಏನ್ ಮಾಡಿದ್ರು? ಹೌದು.
ಅವಾಗ ನಾಲ್ಕು ಮಂದಿ ಹಿರಿಯರಿಗೆಪ್ಪ, ಮತ್ತ ನೀವೇ ಮರಿಸಿದ್ರ ಮಕ್ಕಳು, ಬೆಳೆಸಿದ್ರ ಮಕ್ಕಳು, ನಾನು ನಮ್ಮ ಮಕ್ಕಳು, ನಮ್ಮೂರ ಮಣ್ಣು ಹಿಡಿದು ಹೊಣ್ಣು ಮಾಡಿ ಮೈಲಾರಟ್ಟಿ ಮಾಡಿ ಹೋಗಿ ಹೊಣ್ಣ ದೇವರಿಗೆ ಮಾಡಿ ಬಂದು ನಿಂತಿರಿ.
ಹೌದು. ಹೌದು.
ಈ ಹೊಣ್ಣ ದೇವರಿಗೆ ಮಳಿನೇ ಇಲ್ಲ, ಸುತ್ತಿನ ಹಳ್ಳಿಗೆ ಹೋಗಿ ತಿನ್ಬೇಕಂದ್ರೆ ಎಲ್ಲಾ ಕಡೆ ಬರ ಬಿದ್ದದ.
ಹೌದು.
ಯಪ್ಪ ಮಳಿ ಆಗತ್ತೋ ಏನು ಇಲ್ಲೋ?
ಹಾ ಹಾ, ಕೇಳಿದಾಗ.
ಏ ಕೇಳಿದಾಗಲ್ಲ ಇವ್ರು ಮಾತಾಡಕ್ಕೆ ಮೋದಾರ ಸರ್ ನಿಮಗೆ ಕೇಳೋದಕ್ಕೆ ಇಲ್ಲಿ ಗೊತ್ತಿರಕ್ಕ ಮಾತಾಡಿ ಕೇಳಿರ್ಬೇಕಲ್ಲ ಅವ್ರ.
ಹಾ ಹಾ. ಹೌದು.
ಏನಂತ ಮಳೆ ಆಕತ್ತಪ್ಪ ಇಲ್ಲ, ನಾವು ಮುಂದಿನ ಊರಿಗೆ ಹೋಗೋಣ ಅಂತಂದ್ರು.
ಏನಂದ್ರಿಪ್ಪ?
ಅವಾಗ ಅವನು ಸಿದ್ಧಿ ಏನಂದ ತ್ರಿನೇತ್ರಧಾರಿ
ಏನಂದ್ರಿಪ್ಪ?
ಪಗಡಿ ಆಟದ ಬಾರದಾಗ ಕೈ ಎತ್ತಿ ಮೂರು ಬೆರಳ ಮ್ಯಾಲ ತೋರಿಸ್ಬಿಟ್ಟ.
ಹೌದು ಹೌದು.
ಕರೆ ನಿಮ್ಮ ಅಪ್ಪಣೆ ಮಾಡಿ ಹೇಳ, ಇಲ್ಲಿ ಮಾತಾಡಿರೋ ಏನು ಮೌನದಾರ ಅವನು.
ಹಾ ಹಾ. ಹೌದು.
ಅವನು ಸಿದ್ಧ ಕೈ ಎತ್ತಿ ಮೂರು ಬೆರಳು ಮಾಡಿದಾಗ ಏನಾಯ್ತು?
ಏನಾತ್ರಿಪ್ಪ?
ಇವೆಲ್ಲ ಏನ್ ಮಾಡಿಬಿಟ್ರು? ಹಿಂಗಡೆ ಬಾಳ ಮಾಡಿದ್ರೆ ನಾವು ಮೌನ ಅಂತ ಹಿಡಿದು ಮಾತಾಡಿದ್ರೆ ನಮಗೆ ತಿಳಿಲಿಲ್ಲ.
ತಿಳಿಲಿಲ್ಲ.
ನಾವು ನಡಿ ಊರ ಬಿಟ್ಟು ಹೋಗೋಣ ತಿಳ್ಕೊಂಡು ಇವು ಸಮಾಧಾನ ಇಲ್ಲದಕ್ಕಾಗಿ ಭಕ್ತಿಗಳಾಗ ಏನ್ ಮಾಡಿಬಿಟ್ರು?
ಏನ್ ಮಾಡಿದ್ರು?
ಗುಳೆ ಕಟ್ಕೊಂಡು ಏನು ಹೊಂಟಿದ್ರು ಹಂಗ ಮುಂದೆ ಹೊಂಟು ಬಿಟ್ರು.
ಆದ್ರು. ಹೌದು.
ಹೋಗುದ್ರೊಳಗ ಏನು ಗುರುವಿನ ಸೇವಾ ಮಾಡ್ಕೊಂಡು ಹೋಗ್ಯಾನ ಮತ್ತೆ ಬರ್ತಿದ್ ನೋಡ.
ಹಾ ಹಾ. ಬರ್ತಿದ್ದ.
ಅವ ನೋಡಿದ ಇಟ್ಟೆಲ್ಲ ಹೈರಾಣ ಹಿಂಗ ಏನಿದತ್ತಂದವ.
ಜಂಬಾಡ್ಕೊ ಹೊಂಟ್ರಿ.
ಏನ್ ಮಾಡ್ತೀಯಪ್ಪ, ಮಳೆಯೇ ಇಲ್ಲ, ನಿಮ್ಮ ಅಪ್ಪೋಳಿ ಕೇಳಿದ್ರು ಹಿಂಗ ಮೂಗ್ಲೆ ಮೌನದಾಗ ಕೈ ಮಾಡಿಬಿಟ್ಟ, ನಮಗೂ ತಿಳಿಲಿಲ್ಲ ಅಂದಾಗ ಅವಾಗ ಗುರುಸೇವೆ ಮಾಡ್ಕೊತ ಬರ್ತಕ್ಕಂಥ ನಮ್ಮ ಹೋಗ್ಯಾನ ಮತ್ತೆ ಎಟ್ಟ ಮಾಡದ್ರಿ ಮೂಕ್ ಹೋಯ್ಕ ಸಿದ್ಧರ ಗೆದ್ದರಾಗ ಹಾವಿನ ಸಹ ಹಲ್ಲಿನೊಳಗ ಚೋಳಿನ ಸಹ ಕೊಂಡಿ ಒಳಗ ಸತ್ಯಧರ್ಮ ಸಹ ತುದಿ ಮೇಲೆ ಅವ ಏನು ಮೂಕ್ ಹೋಯ್ಕ ಮೌನ ಮಂತ್ರ ಮಾಡಿ ನಾ ಚಿನ್ನ ತಿಳಿದಂದ್ರೆ ಹೆಂಗ ತಿಳ್ಕೊಂಡ ತಾನು ಹೆಗಲ ಮ್ಯಾಲಿರ್ತಕ್ಕಂಥ ಚಾಡಿ ತೋರಿ ಬೀಸಿದಾಗ ಏನ್ ಕಾಲಕ್ಕ ಮಳೆ ಕೊಟ್ಟು ಅಂದ್ರೆ
ಹೌದು ಹೌದು. ಹಾ ಹಾ. ಹೌದು ಹೌದ. ಹೌದು ಹೌದು.
ನಿಮ್ಮ ಮಾತು ಮಾತಾಡೋರು ಏನ್ ಮಾಡ್ಯಾರು?
ಏನ್ ಮಾಡ್ರಿಪ್ಪ?
ಕಿನ್ನಾರಕಾಯಿ ಊರ್ ಬಿಟ್ಟು ಹೊಂಟಾರವ್ರ.
ಹಾ ಹಾ, ಕಿಲ್ಲಾರ ಪಾಪ.
ಈ ಒಂದ ಮಾತಿಗಾಗಿ ಏನ್ ಹೇಳೋದಕ್ಕೆ ಗೊತ್ತೈತಿ?
ಹಾ, ಏನ್ ಹೇಳಿದ್ರಿಪ್ಪ?
ಮಹಾಭಾರತ ಆಗಿ ಹೋಯ್ತು.
ಹೌದು ಹೌದು.
ಧರ್ಮ, ಭೀಮ, ಅರ್ಜುನ, ನಕುಲ, ಸಹದೇವ ಐದು ಮಂದಿ ಇದ್ರು ಪಾಂಡವ್ರ.
ಹೌದು.
ಇನ್ 3 ಮಂದಿ ಕೌರವರು. ಅದ್ರಾಗ ದೊಡ್ಡವ ದುರ್ಯೋಧನ.
ದುರ್ಯೋಧನ.
ದುರ್ಯೋಧನ, ದುಶ್ಯಾಸನ ಇವರೆಲ್ಲರೂ ಕೂಡಿಕೊಂಡ ಅರ್ಗಿನ ಮನಿ ನೋಡಾಕಂತ ಹೊರಟಿದ್ರಂತ.
ಹಾ ಹಾ, ಅರಿಗಿನ ಮನಿ.
ಎಲ್ಲೇ? ಮತ್ತೆ ಎಲ್ಲೇ ಇಲ್ಲಿ ದಾರ್ಯಾಗ ಹೊಂಟಿದ್ರಂತ. ನೀ ತಲೆ ಕೈ ಹಚ್ಕೋದಲ್ಲ, ಹೋಗಿ ಬುಕ್ಕ ತಕೊಂಬ. ಅವಾಗ ದುರ್ಯೋಧನ ಮ್ಯಾಲ ಇರ್ತಕ್ಕಂಥ ಅರಮನೆ ನೋಡಿ ಕಾಲಿಗೆ ಎಡವಿದಂತ, ಹೆಬ್ಬಟ್ಟಿಗೆ ಎಡಿ ತಳಗ ಬೀಳ್ತಿದ್ದಂತ.
ಎಡಿಯಿಂದ. ಹೌದು.
ಆ ಅರಮನೆ ಮೇಲೆ ದ್ರೌಪದಿ ಕೂತಳಂತ, ದ್ರೌಪದ ರಾಜನ ಮಗಳು ದ್ರೌಪದಿ.
ಹೌದು.
ಅವಾಗ ಒಂದು ಮಾತನ್ನು ಹಾಕಿ, ಅಂದಾಜಿ ಬೇಟ ಅಂದಾಜ ಕೊಟ್ಟನ ಮಗ ಕುಟ್ಟ ಹುಟ್ಟಿತೋ ಅಂತಂದು ಬಿಟ್ಲಾಕಿ.
ಏನತ್ರಿಪ್ಪ? ಹಾ ಹಾ. ಹಾ ಹಾ. ಹಾ ಹಾ.
ಈ ಮಾತು ದುರ್ಯೋಧನ ತಲೆಯಾಗ ಬಡಿತ್ ನೋಡ.
ಬಡಿತ್ರಿಪ್ಪ.
ಅವಾಗ ಹಿಡಿದವ ದುರ್ಯೋಧನ, ಕುಟ್ಟನ ಮಗ ಕುಟ್ಟ ಹುಟ್ಟೈತೆ ಅಂತ ಹೆಂಗೆ ಅರಮನೆ ಮೇಲೆ ತಂದಾಗ ಹಂಗ ತುಂಬಿದ ಸಭೆಯೊಳಗ ನಿನ್ನ ಮಾನ ಕೈಲಿಕ್ಕಂದ್ರ ಆ ಧೃತರಾಷ್ಟ್ರನ ಮಗನ ಅಂತ ಕೂಡ ಪ್ರತಿಜ್ಞೆಗೈದ.
ಏನತ್ತ? ಹೌದು ಹೌದು. ಹೌದು ಹೌದು ಹೌದು.
ಮಾತಿಗಾಗಿ ಏನಾಯ್ತು?
ಏನಾತ್ರಿಪ್ಪ?
ಇಡೀ ಕೌರವರ ವಂಶನೇ ನಿರ್ವಂಶ ಆಗಿ ಹೋಯ್ತು.
ಆಯ್ತು ಆಯ್ತು ಆಯ್ತು.
ಅದೇ ಒಂದು ಹೆಣ್ಣಿಗೆ, ಒಂದ ಹೆಣ್ಣು ಮಗಳಿಗೆ, ಒಬ್ಬಾಕಿ ಸ್ತ್ರೀಗೆ ತುಂಬಿದ ಸಭೆಯೊಳಗೆ ಕೂತುಕೊಂಡ ಮಾನ ಕಾಯುತ್ತಿರ್ಬೇಕಾರ ಮೂರು ಮಂದಿ ಆಚಾರ್ಯರಿದ್ರು.
ಹೌದು. ಹೌದು ಹೌದು. ಇದ್ರು.
ಕೃಪಾಚಾರ್ಯ ಇದ್ದ, ಭೀಷ್ಮಾಚಾರ್ಯ ಇದ್ದ, ದ್ರೋಣಾಚಾರ್ಯ ಇದ್ದ.
ಹೌದು ಹೌದು.
ಇವರೆಲ್ಲಾರು ತಲೆ ಕೆಳಗ ಹಾಕಿ ಏನ್ ಮಾಡ್ರು?
ಸುಮ್ ಕೂತರು.
ಮೌನ ಕೂತು ಬಿಟ್ರ.
ಹೌದು.
ನಿನಗೇನು ಕಮಿಷನ್ ಕೊಡ್ತಾರ? ಸುಮ್ಮ ಕೂತ್ರು, ಗಪ್ ಕೂತ್ರು, ಮೌನ ಕೂತ್ರ ತನ್ನಾಕ ನಿನ್ನ ಬಾಯನ
ಹಾ ಹಾ, ಮೂರು.
ಮೌನ ಕೂತ್ರು.
ಹೌದು.
ದ್ರೌಪದಿಗೆ 5 ಮಂದಿ ಕಂಡ್ರು ಸುದಿಕ ಪಗಡಿ ಆಟದಾಗ ಸೋತ್ರು. ರಾಜ್ಯ ಕೊಟ್ಟರು, ವಜ್ರ ವೈಡೂರ್ಯ ಕೊಟ್ಟರು, ರತ್ನ ಖಚಿತವಾಗಿರ್ತಕ್ಕಂಥ ಕಿರೀಟಿತ್ತ ಪಗಡಿ ಆಡರು, ಕರೆ ಬಿಡಲಿಲ್ಲ.
ಹೌದು. ಬಿಡ್ಲಿಲ್ಲ.
ನೋಡ್ರಿ, ಮಾತಿನ ತಾತ್ಪರ್ಯ ತಿಳ್ಕೊರಿ. ಶಕುನಿ ಅಂತಾರ ದುರ್ಯೋಧನಗ, ಇನ್ನೇನು ಮಂತಿ ಬಿಡೋದಿ ಎಲ್ಲ ಆಗೈತೆ ಅಂತ ದುರ್ಯೋಧನ ಅಂದಾಗ ಶಕುನಿ ಅಂತಾನೆ, ಹೇ ಅಂದವ,
ಏನಂತ? ಹಾ ಹಾ.
ಪಾಂಡವರ ಅಮೂಲ್ಯವಾಗಿರತಕ್ಕಂಥ ರತ್ನ ಇನ್ನೂ ಒಂದದ ಅಂತ ಹೇಳ್ತಾನ ಶಕುನಿ.
ಹೌದು ಹೌದು.
ಈ ಹುಚ್ಚು ದುರ್ಯೋಧನನ್ನ ಅಂತ ರತ್ನ ಯಾವ ಪಾಂಡವರ ಮನೆ ಬಂದಾಗ ದ್ರೌಪದಿ ಅನ್ನತಕ್ಕಂಥ ಸ್ತ್ರೀ ಅವ್ರ ಹೆಂಡತಿದಾರ ಪಂಚ ಪಾಂಡವರ ಒಂದೇನು ದ್ರೌಪದಿ ಅದಾಳ.
ಅಂದಾಗ ಅದಾಳ.
ಆ ದ್ರೌಪದಿಗೆ ತಮ್ಮ ಪಗಡಿ ಆಡತಕ್ಕಂತ ಮಾತು ಹೇಳಿದ್ರು.
ಹೌದು.
ಆ ಮಾತಿಗೂ ಐದು ಮಂದಿ ಕಂಡ್ರು ಏನೋ ಅಂದಿಲ್ಲ, ಮೌನವಾಗಿ ಕೂತು.
ಗೊತ್ತಿದ್ರು. ಹೌದು.
ಏನ್ ಮಾತಾಡ್ರಲ್ಲಿ?
ಇಲ್ಲ.
ನಾನು ನೀನು ಸುಮ್ಮ ವಕೀಲ್ರ, ನೀವೆಲ್ಲ ಜಡ್ಜ್ರ, ನೀವು
ವಕೀಲರು, ಅವರೆಲ್ಲ ಜಡ್ಜರು, ಇವರೆಲ್ಲ ಗುಜ್ರು.
ಯಾವಾಗ ಇಂದ್ರಪ್ರಸ್ಥವಾಗಿ ದ್ರೌಪದಿಗೆ ಮಾತು ದುರ್ಯೋಧನ ತಲೆ ಹಿಡ್ಕೊಂಡಿದ್ದ, ಇಲ್ಲಿ ಬಂದು ನಿಂತು ನೋಡ್ರಿ ಸಿರಿ ಸೆಳೆಯಾಕ.
ಹಾ ಹಾ. ಹೌದು.
ಯಾರೂ ಮೌನ ಮುರಿಲಿಲ್ಲ, ಯಾರೂ ಮಾತಾಡಲಿಲ್ಲ,
ಹಾ ಹಾ.
ಎಲ್ಲರೂ ಸ್ತಬ್ಧವಾಗಿರತಕ್ಕಂಥ ಅರಮನೆಯೊಳಗ ಪ್ರಭು ಕೃಷ್ಣ ಪರಮಾತ್ಮ ಈಕಿನೂ ಬಾಳ ಮಾಡ್ಯಾಳ ಆತ ಬಯಲು ಮಾತಾಡತಕ್ಕ ತಿಳಿದಿದ್ದೀ ದ್ರೌಪದಿಗೆ.
ಹೌದು. ಹೆಂಗ್ರಿಪ್ಪ? ಹಾ ಹಾ.
ಆಗ ಹೊಂಟ ಮಧ್ಯಾಗ ಮಾರದಾಗ ಏನ್ ಮಾಡಕತ್ತೀವ ಕೃಷ್ಣ
ಹಾ ಹಾ.
ಬಲಗೈ ಎತ್ತದು, ಎಡಗೈ ಸಿರಿ ನೀರಿ ಹಿಡಿದು, ಈ ಕಡೆ ಬಲಗೈ ಹಿಡಿದು ಎಡಗೈ ಕೃಷ್ಣ ಹಿಡಿದು ಅವ ತಿಳ್ಕೊಂಡ.
ಹೌದು. ಹೆಂಗ್ರಿಪ್ಪ?
ಆಗ ಏಕಕಾಲಕ್ಕೆ ಬಂದ ಅಕ್ಷಣಿ ಸೀರಿ ಕೊಟ್ಟ ನಿನ್ನ ದ್ರೌಪದಿ ಮಾನ ಕಾಪಾಡಿದ ಮಾತಾಡಕ್ಕೆ.
ಹೌದು ಹೌದು.
ನನಗೆ ಹೇಳುವ ವಿಷಯ ಇದು ಅಲ್ಲ, ಮೌನ ಬೇಕಾಗೈತಿ ಇವರಿಗೆ ಮೌನ.
ಯಾವ್ದ್ರಿಪ್ಪ? ಹಾ ಹಾ.
ಇದು ಇಟ್ಟಕ್ಕೆ ಮುಗಿಲಿಲ್ಲ.
ಹೆಂಗ್ರಿಪ್ಪ ಮುಂದ?
ಸಾಕ್ಷಾತ್ ಕೃಷ್ಣ ಪರಮಾತ್ಮ ಅಲ್ಲಿ ಸೀರೆ ಕೊಟ್ಟಕ್ಕೆ ಮಾನಕಾಲ ಸರಿಸಿದ.
ಹೌದು.
ಮುಂದೆ ರಣಾಂಗಣದಾಗ 18 ದಿನ ಯುದ್ಧ ನಡೆದು ನೋಡು.
ಹಾ ಹಾ.
18 ಅಕ್ಷೋಹಿಣಿ ಸೈನ್ಯ ಎಲ್ಲ ನಿರ್ವಂಶ ಮಾಡಿಕೊಂಡ ಕೊನೆಗೆ ಅದ್ರೊಳಗ ಭೀಮಗ ಮತ್ತ ದುರ್ಯೋಧನಗ ಯುದ್ಧ ಬಂತ.
ಹೌದು.
ಭೀಮ ದುರ್ಯೋಧನ ಯುದ್ಧ ಬಂದಾಗ ಇವು ಬಿಟ್ಟ ಅಧರ್ಮ ಮಾಡ್ತಾವ, ಧರ್ಮ ನಾಶ ಮಾಡ್ತಾವ ಅಂತ ತಿಳ್ಕೊಂಡ ಮೌನದಿಂದ ನಮ್ಮ ಕೃಷ್ಣ ಪರಮಾತ್ಮ ಭೀಮಗ ಸುದ್ದಿ ಹಿಂಗ ಹೇಳ್ಯಾನ.
ಬಂದಾಗ ಹೌದು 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 ಹೌದು.
ಕಾಣಿಸ್ತದಿಲ್ಲ, ಅಲ್ಲೇ ಬಂದು ಹೊಡೆದೇವೆ
ಏ ಇಲ್ಲ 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 ಕಾಸು
ಅಲ್ಲ. ಆ ಎಲ್ಲೋ ಹೇಳ್ತಿ, ಅವ್ರು ಎಲ್ಲೋ ಮಾಡಾಗ ನಮ್ಮ ತಿಪ್ಪಲಾಗ್ತೀವಿ, ಮಲ್ಲನ್ ಹುಡುಕಾಡ್ತೀನಿ ಚಸ್ಮಾರಿ ಹಾಕ್ತಾ ಇಲ್ಲೇ ನೋಡ.
ಇಲ್ಲ ಅದ ನೋಡಲ್ಲ.
ಸೇವಾ ನಿಜವಾಗಿ ನಾವು ಮಾಡಾಕತ್ತೀರಪ್ಪ ಅಂದ್ರೆ ನಮ್ದೊಂದೇನು ಸ್ಥಳಕ್ಕೆ ನಮ್ದೊಂದೇನು ತಿಳ್ಕೊಂಡೈತಿ, ಅದ್ರಾಗ ನಿಂತು ಕುಣಿಬೇಕಾದಾಗ ನೀ ಹಾಡಿದರೆ ಸದ್ಗುರುವಿನ ಗುಣ ಹಾಡಬೇಕು, ಹೇಳಿದರೆ ಸತ್ಯವನ್ನು ಹೇಳಬೇಕು, ಇರಬೇಕಾದ್ರೆ ಏಕಾಂತದಲ್ಲಿ ಇರಬೇಕು, ಕೊಡಬೇಕಾದ್ರೆ ದಾನ ಕೊಡಬೇಕ, ಕುಣಿಯಬೇಕಾದ್ರ ಪಾರಮಾರ್ಥದೊಳಗೆ ಕುಣಿಬೇಕ.
ಅಲ್ಲೇ ಇರ್ಬೇಕು. ಹಾ ಲಗಾವಟಿ. ಹೌದು ಹೌದು. ಕೊಡಬೇಕು. ಹಾ ಹಾ. ಬಿಟ್ಟು ಕೊಡೋದ್ರೆ ಏನಾಗತ್ರಿಪ್ಪ?
ಎಲ್ಲವನ್ನೂ ಕುಡ್ದಾಗ ಕುಣಿತಿರ್ತಾರ, ಕೊಡ ತಳಗ್ ಬಿಟ್ಟಾಕ ಹಂಗಾಗ್ಬಾರ್ದು.
ಹಾ ಹಾ. ಹಂಗಾಗೋದಿಬಾರ್ದು.
ಆಕೆ ಹಂಗ ಕುಣೀರಿ ಅಂತ ತಿಳ್ಕೊಂಡ. ಅವಾಗ ಕೃಷ್ಣ ಪರಮಾತ್ಮ ಏನ ಸೂಚನೆ ಮಾಡಿದ ಮೌನದಾಗ ಅದನ್ನು ಭೀಮನ ಕೊಂಡ ಅದೇ ಜಾಗಕ್ಕೆ ದುರ್ಯೋಧನ ಹೋದ.
ಹೌದು ಹೌದು.
ದುರ್ಯೋಧನಲ್ಲಿ ಹಸು ನಿಂತಾನ. ಮಹಾಭಾರತ ಧರ್ಮಕ್ಕೆ ಜಯ ಆಗ್ತದ ಪುಣ್ಯಾತ್ಮ. ಇದು ಮೌನದಿಂದ.
ಮೌನದಿಂದ. ಹೌದು ಹೌದು.
ಇಷ್ಟೇ ಅಲ್ಲ, ಏನ ಹಿರಿಯರನ್ನು ಚೌಕಟ್ಟಾಕಲ್ಲ, ಸಿದ್ಧಾಂತಿಯಾಗ ಸಿದ್ಧಾಂತಿಯಾಗ ಅಂದ್ರೆ ಏನಾಯ್ತು?
ಹೆಂಗ್ರಿಪ್ಪ? ಹೆಂಗ? ಹಾ, ಹೌದು.
ಮೌನ ಮತ್ತು ಮಾತು ಎಲ್ಲ ಅನುಭವದಾಗ ಬರ್ಬೇಕಪ್ಪ ಅಂದ್ರೆ ಅದ್ರ ಮಾತು ಬೇರೆ ಐತ. ಇದು ಚೌಕಟ್ಟು ಹಾಕಿ ಒಂದ್ ತುಸು ನಮಗೆ ಕಣ್ಣಿ ಹಚ್ಚಿ ಗುಡ್ಡಕ್ಕೆ ಕಟ್ಟಿದಂಗ ಐತಿ ಸರ.
ಹೌದು.
ಇಲ್ಲಪ್ಪ ಅಂತಂದ್ರ ಹಂಗೇನ ನಾವು ಒಳಗಾಗಿ ಕಲ್ಮೇಶ್ ಮಾಸ್ತರ, ನಿಮ್ಮ ಆಯುಷ್ಯ ತನಕ ನೀವು ಹೆಂಗಿರ್ಬೇಕ ಹಂಗ ಇರ್ಬೇಕ.
ಹಂಗ ಇರ್ಬೇಕಾಗೈತಿ.
ಅಂದ್ರೆ ನಂದೇನು ನಿಮಗೆ ರಾಷ್ಟ್ರಪತಿ ಸ್ಥಾನದಾಗ ಹೋಗಿ ಇಟ್ಟರೆ ನೀವು ಹೊರಮಳೆ ಬಂದು ಹತ್ತಿರ ಕೈಯಾಗ ಸಿಗ್ಬ್ಯಾಡ್ರಿ ಅಂತ ನನ್ನ ವಿಚಾರ.
ಹಾ ಹಾ. ಮುನ್ಸಿಪಾಲ್ಟಿ ಬರ್ಬ್ಯಾಡ್ರಿ ಅಂತೀವಿ ನಾವು.
ಆ ಮುನ್ಸಿಪೇಟೆ ಬೇರೆ ಏನದ?
ಮುನ್ಸಿಪಾಲ್ಟಿ ವ್ಯಾಪಾರ ಆಯ್ತಲ್ರಿ.
ಇಟ್ಟೇ ವಿಚಾರ, ಬೇರೆ ಏನು ವಿಚಾರಗಳಿಲ್ಲ. ಅದಕ್ಕ ಕ್ವಾರಿಗೇರಿ ಗುಡದಾಗ ಸಿದ್ಧಾಟಿಗೆ ಒಳಗೆ ವಿಷಯ ಮಾಡೋದು ಕೇಳ್ರಿ ಸರ.
ಹೌದು ಹೌದು.
ತಂದೆ ಬೀರಾಮ ದೇವರಲ್ಲಿ ಹರ್ಯಾಗ ಬಂದ ಶಿಷ್ಯ ಚಂಜಿಗೆ ನಿಂದ್ರವಲ್ಲ, ಸಂಜೆಗೆ ಬಂದವ ಮುಂಜಾನೆ ನಿಂದ್ರವಲ್ಲ.
ಹೌದು.
ಹಿಂಗ್ ಯಾಕಾತ ತಿಳ್ಕೊಂಡು ಗುರು ಬೀರಣ್ಣ ದೇವರಿಗೆ ವಿಷಯ ಬಂತು.
ಗೊತ್ತು.
ಮತ್ತು ನೀವೊಂದು ಹೇಳಿದ ಮಾಸ್ತರ್ ಆಗಲೇ, ನಿಮ್ಮ ಗುರುವಿನ ಹತ್ತೂರು ಹೋದಾನ, ಪರದಾಕ್ಷಿತ ಮಾತಾಡಿ ಹೋದಾನ.
ಏನ್ ಹೇಳಿಪ್ಪ?
ಈಗ ನಿನ್ನ ಮಾತಿನ ವಿಷಯ ಐತಂದ್ರ ನಮ್ಮ ಗುರು ನಿಮ್ಮ ಗುರು ಅಂತ ಭೇದ ಮಾಡಬೇಡ, ಹೌದಿಲ್ಲ?
ಬರಬಾರ್ದು. ಹೌದು. ಹೌದು.
ಹ್ಞೂ ಅಂದ್ರ ಸರ್ ಗೋಟಕ್ಕೆ.
ಹಾ.
ಅವಾಗ ಬೀರಣ್ಣ ದೇವರ ಗ್ವಾರಿಗೇರಿ ಗುಡದಾಗ 12 ವರ್ಷ ತಪ ಮಾಡಿ ಇಂಥವನೇ ಶಿಷ್ಯನಾಗಬೇಕಂತ ತಪ ಮಾಡುವಂತ ಎದಕತ್ತಾರೆ?
ಹೌದು ಹೌದು. ಮೌನಕ್ಕಾಗಿ, ಮೌನಕ್ಕಾಗಿ.
ಅಲ್ಲ, ತಪ ಮಾಡುವಂತ ಎದಕತ್ತಾರ? ಮೂಕವಾಗಿ ಅನ್ನ ನೀರಗಳನ್ನು ಎಲ್ಲ ತಿನ್ನಿಸಿ ಜೀವನದ ಆಸೆ ಆಕಾಂಕ್ಷೆ ಹಂಗೆಲ್ಲ ಹರಿದ ಮೌನವಾಗಿ ಕೂತ.
ಹೌದು.
ಒಂದು ದಿನ 12 ವರ್ಷದ ಮೇಲೆ ಕಣ್ಣು ತೆರೆದು ನೋಡಿದಾಗ ಆ ಒಂದು ಕೆರೆ ಒಳಗೆ ಬೀರಣ್ಣ ದೇವರ ಕೂತಿರ್ತಕ್ಕಂಥ ಸ್ಥಾನದಾಗ ಮಾಳಪ್ಪ ಬಂದಾಗ ಮಾಳಪ್ಪ ಯಾವ ರೀತಿಯಾಗಿ ಬೀರಪ್ಪ ಹಿಡ್ಕೊಂಡ?
ಹೌದು.
ಗಂಡ ಎಣ್ಣೆಯಾಗಿ ಹೋಗಿ ಹಿಡ್ಕೋತಾನ.
ಹೌದು ಹೌದು ಹೌದು.
ಹೌದಾ ಸರ? ಮತ್ತ ಮೌನವಾಗಿ ಕುಂಡ್ರಲಿಲ್ಲ ಅಂದ್ರೆ ಬೀರಪ್ಪನ ಕೈಯಾಗ ಮಾಳಪ್ಪ ಸಿಕ್ಕಿದಿನ ಈ ಸಂಪ್ರದಾಯ ಎಲ್ಲಿ ಬೆಳೀತಿತ್ತ ಮತ್ತ?
ಬರ್ತಿದ್ರಲ್ಲ. ಹೌದು. ಈಗ ಮೌನ ಕೂತಾರ ನೋಡ್ರಿ, ಏನು ಮಾತಾಡೋರು.
ಅಷ್ಟೇ ಅಲ್ಲ, ಈಗ ನಾವು ನೀವು ನೋಡಕ್ ಹೋದ್ರೆ ಕ್ವಾರಿಗೇರಿ ಗುಡದಾಗ ಗಜಲಿಂಗೇಶ್ವರ ಅಂತ ತಿಳ್ಕೊಂಡು ಮಠ ಮಾಡಿದ ಬೀರಪ್ಪನದು ದೊಡ್ಡ ಒಂದು ಗುಹೆ ಅದ. ಹಿಂಗ ಮೌನವಾಗಿ ತಪ ಕೂತಿದ ಜಾಗ.
ಹೌದು, ಆಯ್ತು. ಆಯ್ತು ಆಯ್ತ್ರಿಪ್ಪ, ಐತಿ.
ನಿಮ್ಮ ಮಾತಾಡೋರಂಗ ಮನಿ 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 ಹುಟ್ಟ್ಯಾರ ನೋಡ, ಹಂಗ ಮೌನದಂತ ನಮ್ಮ ಜಗದ್ಗುರು ರೇವಣ ಸಿದ್ಧ ಏನ್ ಮಾಡ್ಯಾನೋ ಆ ಸ್ಥಾನದಾಗ ಬೀರಣ್ಣ ದೇವರು ಮಾಡಿರ್ತಕ್ಕಂಥ ತಪಕ್ಕ ಗಜಲಿಂಗೇಶ್ವರ ಅಥವಾ ನಿರ್ವಾಣೇಶ್ವರ ಗುಡ್ಡ ಅಂತ ಹೇಳಿ ಅದಕ್ಕೆ ಕರೀತಾರ.
ಹಾ ಹಾ. ಹೌದು ಹೌದು.
ವಿಷಯ ಮಾತಾಡ್ರಿ, ಹಸರು ಮಾತಾಡ್ರಿ. ಇವಾಗ ನಿಮ್ದು ಆಧಾರ್ ಕಾರ್ಡ್ ಮೇಲೆ ಭಾಗ್ಯಲಕ್ಷ್ಮಿ ಬಂದತಿಲ್ಲೋ, ನಿಮ್ದು ಗೃಹಲಕ್ಷ್ಮಿ ಬಂದತಿಲ್ಲೋ, ಪುಣ್ಯಕ್ಕ ನಿಮ್ಗೆ ಲಕ್ಷ್ಮಿ ಹೆಬ್ಬಾಳ್ಕರ್ ಬೇಡ ಏನು ಅಂತ ಕೇಳ ಮಾಸ್ತರ್ ನೆನ್ಪಿಟ್ಟ.
ಹ್ಮ್. ರೊಕ್ಕ ರೊಕ್ಕ. ಹ್ಮ್. ಇವ್ರ ಬಿಟ್ಟಾರ ಅಕ್ಕ.
ಯಾಕ ನಾವು ನಮ್ಮ ಭಾಗ್ಯ ಐತಿ.
ಹೌದು.
ಹಗಲೊತ್ತ ಹಾಕಿ ಗಿಟ್ಟು ಹೆಣ್ಮಕ್ಳು ಕುಡಿಯಂದ್ರೆ ನಮ್ಮ ಭಾಗ್ಯ ಇದೆ, ನಾವು ತಿಳ್ಕೊಬೇಕು.
ಯಾಕೆ ಹಂಗತ್ತೀರಿ ನೀವು?
ಹಾಡವ್ರು ಯಾಕೆ ತಿಳ್ಕೊಬೇಕಂದ್ರ ರಾತ್ರಿ ಹಾಡಿ ಒಳಗಡೆ ಇವ್ರು ಏನ್ ಮಾಡತ್ತಾರು?
ಹಾ.
ಗಂಡ್ಮಕ್ಳು ನಾಲ್ಕು ಮಂದಿ ಹಾಡವ್ರು ಬಾರಕ್ ಬರೋರು, ಆಟೋದಾಗ ಹಿರಿಯರು ಬಾರದ ಮುಂದೆ ಹಚ್ಚಿ ಅವರು ಸಾಮ್ ಸುಂದರ ಅವರು ಹಗಲೊತ್ತ ಹಾಕಿ ಅಂದ್ರೆ ಸುಲಿಕ್ ಒಂದ್ ಊರಾಗ ಒಬ್ಬೊಬ್ರು ಯಾರು ಕೂಡಂಗ ಇಲ್ಲ.
ಬಾರ. ಮನೆಗೆ ಹೋಗ. ಹಾ ಹಾ.
ಹತ್ತಕ್ಕೆ ಹಾಡು ಚಲೋ ಆಗ್ಯಾವು, ಕೂಡಿದವ್ರು ಯಾರೋ ಒಬ್ರು ಎತ್ತೋಗಿಲ್ಲ.
ಚಾಲು ಆಗ್ಯಾವ.
ನಮ್ಮ ಪುಣ್ಯ ಕಲ್ಮೇಶ್ ನಮ್ಮದು.
ನಿಮ್ಮದು ಪುನರ್ಲೆ.
ಇಲ್ಲೇ ಮೊನ್ನೆ ಇಂಡಿ ತಾಲೂಕು ಶಿರ್ನಾಳ ಭೀಮಾನದಿ ದಂಡಿಗೆ ಕಾರ್ಯಕ್ರಮಕ್ಕ ಈಗ ಹೆಂಗ್ ಹಿರಿಯರ ಅವ್ರಿಗೆ ಕೇಳಿದ ಅಲ್ಲ, ಹಗಲೊತ್ತಿದ್ರು ನಾಲ್ಕು ಮಂದಿ ಹೆಣ್ಮಕ್ಳು ಪಾಣಿ ಮೂರಾಗ ಹೆಂಗ ಅನ್ಕೊಂಡೆ ಅವ್ರು ಹೇಳಿದ್ರು ಹಿರಿಯರು.
ಆದಾಗ ಏನ್ ಹೇಳಿಪ್ಪ?
ಎಲ್ಲ ವಿಚಾರ ಮಾಡ್ತಾರಲ್ಲ ಅವರು.
ಹೌದು.
ಮಾಸ್ತರ್ ಅದೇನು ಕೇಳ್ತಿ ಬಿಡು ಸುದ್ದಿ. ಈ ಸಿದ್ದರಾಮಯ್ಯ ಸರ್ಕಾರ ಬಂದು ಆಧಾರ್ ಕಾರ್ಡ್ ಎಲ್ಲ ಫ್ರೀ ಮಾಡೈತಿ, ಅಲ್ಲಿ ಹೋದವ್ ಇನ್ನೂ ಬಂದೇ ಇಲ್ಲ.
ಹಾ ಹಾ. ಫ್ರೀ ಮಾಡಿ. ಹಾ ಹಾ, ಪ್ರವಾಸ ಮಾಡಕ್ ಹೋಗ್ಯಾರ, ಪ್ರವಾಸ ಹೋಗ್ಯಾರು.
ಇಟ್ಟೆ ಇಟ್ಟೆ ಇರ್ತೈತಿ. ಅದಕ್ಕ ನಮ್ಮ ಭಾಗ್ಯ ಐತಿ. ಅವರಿಗೆ ಕೊಡು, ಇವ್ರಿಗೆ ಕೊಡು. ಈಗ ನನಗ ನೋಟ ಕೊಟ್ಟಾರ.
ಹಾ ಹಾ.
ದಯಮಾಡಿ ಸಭಾದ ಗಂಡ್ಮಕ್ಳು ತಪ್ಪು ತಿಳ್ಕೊಬೇಡ್ರಿ.
ಹೆಂಗ್ರಿಪ್ಪ?
ಹೆಣ್ಮಕ್ಳು ಕೊಟ್ಟು ತಮ್ಮ ಗಂಡ ಮಕ್ಳ ಹೆಸರಂದ್ರೆ ತಮ್ಮ ಪುರುಷರ ಹೆಸರಲ್ಲೇ ಆಯರಿ ಕೊಡ್ತಾರ.
ಕೊಡ್ತಾರ ಕೊಡ್ತಾರ.
ಖರೆ ನೀವು ಯಾರೇ ಒಬ್ರು ನಿಮ್ಮ ಹೆಣ್ಮಕ್ಳ ಹೆಸರಲ್ಲೇ ಕೊಟ್ಟರೆ ಆಯರಿ ಕೈ ನೀವು
ಏ, ಹಂಗ್ಯಾಕ್ ಕೊಡ್ತಾರೆ? ಮಾನ ಹೋಗತ್ತೆ ಅವ್ರದ್ದು.
ಯಾರು ಕೊಡಂಗಿಲ್ಲ.
ಹಾ.
ಇವ್ 2000 ರೂಪಾಯಿ ಹೋದ ಅವ್ರ ಕೈ ಕೊಟ್ಟ ಅವ್ರು ಕೊಟ್ಟ ಇದನ್ನ ತಿಳ್ಕೊಂಡು ಸಮಾಧಾನ ಆಗ್ಬೇಕಾಗೈತಿ.
ಹೌದು ಹೌದು.
ಹೌದಲ್ಲ? ರೊಕ್ಕ ಮುಖ್ಯ ಅಲ್ಲ, ದಿಕ್ಕು ಮುಖ್ಯದ ಮನುಷ್ಯನಿಗೆ.
ಹೌದು.
ಅದಕ್ಕೆ ಪುಣ್ಯಾತ್ಮರೇ, ನಾವು ಒಳ್ಳೆಯ ದಿಕ್ಕದಾಗ ನೀವು ಇದ್ದೀರಿ. ಮಾತಿಗೆ ಮೊದಲು ನಿಮಗೆ ಏನಾದ್ರು ನಾವು ಅವಾಚ್ಯವಾಗಿ ಮಾತಾಡಿ ನಮಗೆ ಕ್ಷಮಾ ಮಾಡಿ. ಕರೆ ನೀವು ಮಿಡಿಲಾಗ ಹಾವಿದ್ದವರು ಹದ್ದಿನ ಕೈಯಾಗ ಯಾಕೆ ಸಿಕ್ಕಿರಿ?
ಹೌದು ಹೌದು. ಹೆಂಗ್ ಸಿಕ್ಕ್ರಿ ಬೇಕಲ್ಲ.
ದೇವರು ಊರಾಗ ಹೋಗಿಲ್ಲ ಅಂತ ನನಗೆ ಕರೆದ ಜೀಪ್ನಾಗ ಹೇಳಿ.
ಹಾ ಹಾ ಹಾ.
ಕರೆ ಮುಂದಿನ ಸ್ಟೇಜ್ ಒಳಗೆ ನಮ್ಮದ ಕಾರ್ಯಕ್ರಮ ನಿಮ್ಮದು ಕುಸ್ನೂರ ನಾಳೆ ಉಂಡಿ ಮನೆ ಕರೆಸಿದ ಮಾದಾನ ಭೇಟಿ ನಮ್ಮ ಕುಸ್ನೂರು ಮಾದಾತ್ ಮಹಾರಾಜ್ ಇಟ್ಟಾನ ಜಕ್ನೂರ್ ಗುಡ್ದಾಗ.
ಹೌದು.
ಅಲ್ಲಿ ಈ ಪದ ಅನ್ನಕ್ ಹೋಗ್ಬೇಡ ಮತ್ ನೀ.
ಹಾ ಹಾ, ಅನ್ಬ್ಯಾಡ್ರಿ ಮತ್ತ. ಅದನ್ನ ನೋಡಿ ಚೇಂಜ್ ಮಾಡ್ಕೋರಿ.
ಹಿಂದಾಡಿ ಮಾದಾತ್ ಮಹಾರಾಜ ಕಡೆನ ದಾರ ಕಟ್ಕೋದ್ರು, ನಿಂಬೆಕಾಯಿ ಕಟ್ಕೋದ್ರು, ನೀನು ಒಳಗ ಬಿಡಂಗಿಲ್ಲ ಮತ್ತ.
ಹಾ ಹಾ.
ಮಿಡಿಲಾಗ ಹಾವಪ್ಪ ಅಂದ್ರೆ ಏನು ಸ್ಟೇಜ್ ಐತಿ ಅದು ಇರ್ಲಿ ಅಂತ ತಿಳ್ಕೊಂಡ ನಮ್ಮ ಹತ್ಯಾರ ಸಂಘಕ್ಕೆ ವಿನಂತಿಸಿಕೊಂಡ ನೀನು ಸುಂದರವಾಗಿರ್ತಕ್ಕಂಥ ಚಾಲನ ಹಾಡೋಣ.
ಹೌದು. ಒಂದು ಹಾಡಿ.
ಅದಕ್ಕ ಮಾತಿಗೆ ಮೊದಲು ಏನೋ ತಾವು ಕೊಟ್ಟಿರ್ತಕ್ಕಂಥ ವಿಷಯಕ್ಕೆ ಅನುಗುಣವಾಗಿ ಅಥವಾ ಆ ವಿಷಯನ ದಾಟನೆ ನಾವು ಮಾತಾಡಿರ್ಬೇಕು.
ಹೌದು.
ಇಲ್ಲಿ ಸತತ ತಿಂಗಳ ಪರ್ಯಂತರ ಶ್ರಾವಣ ಮಾಸವನ್ನು ಮಾಡಿಕೊಂಡ ಸಂಘಟಿಸಿರ್ತಕ್ಕಂಥ ಹೊನ್ನೆಯ ರೊಟ್ಟಿಯ ಸರ್ವಶ್ರೀ ಸತೆಯ ತಾಯಿ ತಂಗಿಯರೇ ಮತ್ತು ಗುರುಬಂಧುಗಳೇ, ನಿಮ್ಮೆಲ್ಲರ ಒಂದು ಆತ್ಮ ಅಂತರಾತ್ಮದಲ್ಲಿ ಚೈತನ್ಯ ರೂಪಕ್ಕಾಗಿ ಬೆಳಗತಕ್ಕಂಥ ಪರಮಾತ್ಮನಿಗೆ ನನ್ನ 101 ನಮನಗಳನ್ನು ಹೇಳಿಕೊಂಡ ಈಗ ಅತ್ತ ಇತ್ತ ತಿರುಗುವುದು ಯಾಕ?
ಮಾಡಿಕೊಂಡು ಹೇಳಿಕೊಂಡು.
ಮುತ್ತಿನಂತ ಗುಣ ಇರಬೇಕ.